ಮುಂದುವರಿಯೋದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಡೆಫಿನೆಟ್ಲಿ ಒಂದು ಲೈಕ್ ಕೊಟ್ಟು ಕಂಟಿನ್ಯೂ ಮಾಡಿ.
ನಮಸ್ಕಾರ. India versus Pakistan T twenty World Cup, ಇದಕ್ಕಿಂತ ದೊಡ್ಡ ಮ್ಯಾಚ್ ಇನ್ನೊಂದಿಲ್ಲ. ಕೊಲಂಬೋದಲ್ಲಿ ನಡೆಯೋ ಈ ಹೈ ವೋಲ್ಟೇಜ್ ಪಂದ್ಯದ ಬಗ್ಗೆ ಒಂದು ಸಣ್ಣ ವಿಶ್ಲೇಷಣೆ ಇಲ್ಲಿದೆ. ಪ್ರೆಷರ್ ಅಂತೂ ಹೇಳಕ್ಕಾಗಲ್ಲ. ಸೊ ಎಲ್ಲರ ತಲೆಯಲ್ಲೂ ಒಂದೇ ಪ್ರಶ್ನೆ, ಯಾರು ಗೆಲ್ಬಹುದು? ಬರೀ ಹೈಪ್, ಎಮೋಷನ್ಸ್ ಎಲ್ಲ ಪಕ್ಕಕ್ಕಿಟ್ಟು ಅಂಕಿ ಅಂಶಗಳು ಏನ್ ಹೇಳುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇವೆರಡೂ ತಂಡಗಳ ರೈವಲ್ರಿ ನಂಬರ್ಸಲ್ಲಿ ಹೇಗಿದೆ ಅಂತ ಶುರು ಮಾಡೋಣ. ಹೆಡ್ ಟು ಹೆಡ್ ರೆಕಾರ್ಡ್ ನೋಡಿದ್ರೆ ಶಾಕ್ ಆಗುತ್ತೆ. ಇದುವರೆಗೂ ಆಡಿರೋ ಹದಿನಾರು ಮ್ಯಾಚ್ಗಳಲ್ಲಿ ಬರೋಬ್ಬರಿ ಥರ್ಟೀನ್ ಮ್ಯಾಚ್ ಗೆದ್ದಿರೋದು ಭಾರತ. ಅಂದ್ರೆ ಇದು ಭಾರತದ ಸಂಪೂರ್ಣ ಡಾಮಿನೆನ್ಸ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಆದ್ರೆ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಈ ಗೆಲುವುಗಳು ಹೇಗೆ ಬಂದಿದೆ ಅನ್ನೋದ್ರಲ್ಲೇ ಒಂದು ಸಖತ್ ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಇದೆ. ಹಾಗಾದ್ರೆ ಹಿಸ್ಟ್ರಿ ಪ್ರಕಾರ ಇದು ಇಂಡಿಯಾಗೆ ಒಂದು ಸುಲಭದ ಗೆಲುವು ಅಂತ ಅನ್ಕೋಬೋದಾ? ಖಂಡಿತ ಇಲ್ಲ. ಯಾಕಂದ್ರೆ ಇನ್ನೊಂದು ಡೇಟಾ ಪಾಯಿಂಟ್ ಇದೆ, ಅದು ಇಡೀ ಚಿತ್ರಣವನ್ನೇ ಬದಲಾಯಿಸ್ಬಿಡುತ್ತೆ. ಗೊತ್ತಾ, ಈ ಎರಡು ತಂಡಗಳ ನಡುವಿನ ಮ್ಯಾಚ್ಗಳಲ್ಲಿ ಚೇಸ್ ಮಾಡಿದ ಟೀಮೇ ಎಪ್ಪತ್ತೈದು ಪ್ರತಿಶತದಷ್ಟು ಸಲ ಗೆದ್ದಿರೋದು. ಅಂದ್ರೆ ನಾಲ್ಕು ಮ್ಯಾಚಲ್ಲಿ ಮೂರು ಮ್ಯಾಚ್ ಚೇಸಿಂಗ್ ಟೀಮ್ ಪಾಲಾಗಿದೆ. ಟಾಸ್ ಗೆದ್ದು ಫೀಲ್ಡಿಂಗ್ ತಗೊಂಡ್ರೆ ಗೆಲುವು ಗ್ಯಾರಂಟಿ ಅನ್ನೋ ಹಾಗೆ. ಆದ್ರೆ ಇಲ್ಲೇ ಇದೆ ಅಸ್ಲಿ ಟ್ವಿಸ್ಟ್. ಈ ಟ್ವಿಸ್ಟ್ ಇರೋದು ಮ್ಯಾಚ್ ನಡೆಯೋ ಕೊಲಂಬೋ ಪಿಚ್ನಲ್ಲಿ. ಒಂದು ಕಡೆ ಇವರ ರೈವಲ್ರಿ ಹಿಸ್ಟ್ರಿ ಹೇಳುತ್ತೆ ಚೇಸ್ ಮಾಡಿ ಗೆಲ್ಲಿ ಅಂತ. ಇನ್ನೊಂದು ಕಡೆ ಕೊಲಂಬೋ ಪಿಚ್ ಹೇಳುತ್ತೆ ಮೊದಲು ಬ್ಯಾಟ್ ಮಾಡಿ ಗೆಲ್ಲಿ ಅಂತ. ನೋಡಿದ್ರಾ ಎಂಥ ವಿಚಿತ್ರ ಪರಿಸ್ಥಿತಿ? ಇದೇ ಈ ಮ್ಯಾಚ್ನ ನಿಜವಾದ ಚಾಲೆಂಜ್. ಯಾಕೆ ಹೀಗೆ ಅಂದ್ರೆ, ಕೊಲಂಬೋ ಪಿಚ್ ಸ್ಪಿನ್ನರ್ಗಳಿಗೆ ಸ್ವರ್ಗ ಇದ್ದ ಹಾಗೆ. ಮ್ಯಾಚ್ ಮುಂದುವರೆದಂತೆ ಪಿಚ್ ಸ್ಲೋ ಆಗ್ತಾ ಹೋಗುತ್ತೆ, ಬ್ಯಾಟಿಂಗ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಈ ಗ್ರೌಂಡಲ್ಲಿ ನಡೆದ ಇತ್ತೀಚಿನ ಎಲ್ಲಾ ವರ್ಲ್ಡ್ ಕಪ್ ಮ್ಯಾಚ್ಗಳಲ್ಲೂ ಮೊದಲು ಬ್ಯಾಟಿಂಗ್ ಮಾಡಿದ ಟೀಮೇ ಗೆದ್ದಿರೋದು. ಸೊ ಚೇಸಿಂಗ್ ಇಲ್ಲಿ ಅಷ್ಟು ಸುಲಭವಲ್ಲ. ಹಾಗಾದ್ರೆ ಚೇಸ್ ಮಾಡಬೇಕಾ ಅಥವಾ ಟಾರ್ಗೆಟ್ ಸೆಟ್ ಮಾಡಬೇಕಾ? ಈ ಗೊಂದಲದ ನಡುವೆ ಮ್ಯಾಚ್ನ ಭವಿಷ್ಯ ನಿಂತಿರೋದು ಒಂದೇ ಒಂದು ವಿಷಯದ ಮೇಲೆ, ಅದುವೇ ಸ್ಕೋರ್. ಸಾಮಾನ್ಯವಾಗಿ ಇಂಡಿಯಾ ಪಾಕ್ ಮ್ಯಾಚ್ ಅಂದ್ರೆ ಹೈ ಸ್ಕೋರಿಂಗ್ ಗೇಮ್ ಆಗಿರಲ್ಲ. ಯಾಕಂದ್ರೆ ಪ್ರೆಷರ್ ಅಷ್ಟಿರುತ್ತೆ. ಇದುವರೆಗಿನ ಹೈಯೆಸ್ಟ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಬರೀ ಒನ್ ಫಿಫ್ಟಿ ನೈನ್. ಅಂದ್ರೆ ಪ್ರತಿಯೊಂದು ರನ್ಗೂ ಇಲ್ಲಿ ಬೆಲೆ ಇದೆ. ಅದಕ್ಕೆ ಎಕ್ಸ್ಪರ್ಟ್ಸ್ ಒಂದು ಮ್ಯಾಜಿಕ್ ನಂಬರ್ ಬಗ್ಗೆ ಮಾತಾಡ್ತಾರೆ. ಆ ನಂಬರ್ ಸುಮಾರು ನೂರ ಅರವತ್ತೈದು ರನ್. ಈ ಸ್ಕೋರ್ ದಾಟಿದ್ರೆ ಸಾಕು, ಮ್ಯಾಚ್ ಚೇಸಿಂಗ್ ಟೀಮ್ ಕೈಯಿಂದ ಜಾರಿ ಮೊದಲು ಬ್ಯಾಟ್ ಮಾಡಿದವ್ರ ಕಡೆ ವಾಲುತ್ತೆ. ಈ ಸ್ಕೋರಿಂಗ್ ಪ್ರೆಷರ್ನ ಇನ್ನೊಂದಿಷ್ಟು ಸಿಂಪಲ್ ಆಗಿ ನೋಡೋಣ. ಒಂದು ನೂರ ಐವತ್ತು ಒಂದು ನೂರ ಅರವತ್ತು ರನ್ ಹೊಡೆದ್ರೆ ಅದನ್ನ ಡಿಫೆಂಡ್ ಮಾಡ್ಬೋದು, ಮ್ಯಾಚ್ ಟೈಟ್ ಆಗಿರುತ್ತೆ. ಅದೇ ನೂರ ಅರವತ್ತೈದು ನೂರ ಎಪ್ಪತ್ತು ರನ್ ಬಂದ್ರೆ ಕಂಟ್ರೋಲ್ ಸಿಕ್ಕ ಹಾಗೆ. ಒಂದು ವೇಳೆ ಒನ್ ಸೆವೆಂಟಿ ಫೈವ್ ಪ್ಲಸ್ ಬಂತು ಅಂದ್ರೆ ಮುಗೀತು, ಆಲ್ಮೋಸ್ಟ್ ಮ್ಯಾಚ್ ವಿನ್ನಿಂಗ್ ಸ್ಕೋರ್ ಅದು. ಸರಿ, ಈ ಎಲ್ಲ ಕಂಡೀಷನ್ಸ್ ಅರ್ಥ ಆಯಿತು. ಹಾಗಾದ್ರೆ ಎರಡು ಟೀಮ್ಗಳು ಗೆಲ್ಲೋಕೆ ಏನ್ ಸ್ಟ್ರಾಟಜಿ ಮಾಡಬೇಕು?
ಕೊಲಂಬೋ ಪಿಚ್ನಲ್ಲಿ ಸ್ಪಿನ್ನರ್ಗಳದ್ದೇ ಆಟ. ಎರಡು ಟೀಮ್ನಲ್ಲೂ ಕ್ವಾಲಿಟಿ ಸ್ಪಿನ್ನರ್ಗಳಿಗೆ ಕಮ್ಮಿ ಇಲ್ಲ. ಭಾರತದ ಕಡೆ ವರುಣ್, ಕುಲ್ದೀಪ್, ಅಕ್ಷರ್ ಇದ್ರೆ, ಪಾಕಿಸ್ತಾನದತ್ರ ಶಾದಾಬ್, ನವಾಜ್, ತಾರಿಕ್, ಅಬ್ರಾರ್ ಹೀಗೆ ದೊಡ್ಡ ಲಿಸ್ಟೇ ಇದೆ. ಆದ್ರೆ ಎರಡು ತಂಡಗಳ ನಡುವೆ ಇರೋ ಅತಿ ದೊಡ್ಡ ವ್ಯತ್ಯಾಸ ಅಂದ್ರೆ ಅದು ಬ್ಯಾಟಿಂಗ್ ಡೆಪ್ತ್. ಪಾಕಿಸ್ತಾನಕ್ಕೆ ಹೋಲಿಸಿದ್ರೆ ಭಾರತದ ಬ್ಯಾಟಿಂಗ್ ಲೈನಪ್ ತುಂಬಾ ಸ್ಟ್ರಾಂಗ್ ಮತ್ತು ಆಳವಾಗಿದೆ. ಇದು ದೊಡ್ಡ ಅಡ್ವಾಂಟೇಜ್. ಸೊ ಕೊನೆಯದಾಗಿ ಹೇಳೋದಾದ್ರೆ, ಭಾರತ ಈ ಮ್ಯಾಚ್ ಗೆಲ್ಬೇಕಾದ್ರೆ ಮೊದಲು ಬ್ಯಾಟ್ ಮಾಡಿ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ರನ್ ಗಳಿಸಬೇಕು. ಅದಕ್ಕೆ ಅವರು ಪಾಕಿಸ್ತಾನದ ಸ್ಪಿನ್ನರ್ ಉಸ್ಮಾನ್ ತಾರಿಕ್ ಅವ್ರನ್ನ ಟಾರ್ಗೆಟ್ ಮಾಡಲೇಬೇಕು. ಹಾಗಾದ್ರೆ ಕೊನೆಗೆ ಗೆಲ್ಲೋದ್ಯಾರು? ಚೇಸಿಂಗ್ ಪರವಾಗಿರೋ ಇತಿಹಾಸನ ಅಥವಾ ಫಸ್ಟ್ ಬ್ಯಾಟಿಂಗ್ಗೆ ಸಪೋರ್ಟ್ ಮಾಡೋ ಕೊಲಂಬೋ ಪಿಚ್ಚ? ಕಾದ್ ನೋಡೋಣ.